ಸ್ನೇಹಿತರಿಗೆ, ವಿಶೇಷವಾಗಿ ನಾಳೆ ಆಚರಣೆ ಮಾಡ್ತಾ ಇರುವಂಥ ಜಯಾ ಏಕಾದಶಿ ಕುರಿತು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೇನಂತ. ಪ್ರತಿಯೊಂದು ಏಕಾದಶಿಗೂ ತನ್ನದೇ ಆಗಿರುವಂಥ ಮಹತ್ವದ, ಅದರದ್ದೇ ಆಗಿರುವಂಥ ವಿಶೇಷತೆ ಅದ. ಅದರಂತೆಯೇ ನಾಳೆ ಆಚರಣೆ ಮಾಡ್ತಾ ಇರುವಂಥ ಜಯ ಏಕಾದಶಿಗೂ ಕೂಡ ಬಹಳಷ್ಟು ಮಹತ್ವದ. ಮನುಷ್ಯನ ಜೀವನದಲ್ಲಿ ಜಯ ಅನ್ನೋದು ದೊಡ್ಡ ಒಂದು ಭಗವಂತ ಕೊಟ್ಟ ಉಡುಗೊರೆ ಅಂತಲೇ ಹೇಳ್ತೇನೆ. ನಾಳೆ ದಿವಸ ಭಗವಂತನ ಅನನ್ಯ ಭಕ್ತಿಯಿಂದ ಆರಾಧನೆಯನ್ನು ಮಾಡಿರಿ. ನಾವು ಮಾಡಿರುವಂಥ ಎಲ್ಲ ಕೆಲಸಗಳು, ಹಿಡಿದಿರುವಂಥ ಕೆಲಸಗಳಲ್ಲಿ ಯಶಸ್ಸು ಖಂಡಿತವಾಗಿ ದೊರಕ್ತದೆ. ಅದಕ್ಕಾಗಿ ವಿಶೇಷವಾಗಿ ನಾಳೆ ಏನೇನು ಮುಹೂರ್ತಗಳವ, ನಾಳೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಮೊದಲು ಸಮಯವನ್ನು ಹೇಳಿಬಿಡ್ತೀನಿ. ನಾಳೆ ಪಂಚಾಂಗ ವಿಶೇಷತೆ ಹೇಳಿ ನಂತರ ಕತೆ ಅದ. ಅದು ಬಹಳಷ್ಟು ಸುಂದರವಾಗಿರುವಂಥ ಸಾಕ್ಷಾತ್ ಶ್ರೀ ಕೃಷ್ಣದೇವರು ಯುಧಿಷ್ಠಿರ ದೇವರಿಗೆ ಹೇಳ್ತಾ ಇದ್ದಾರೆ. ಆ ಕಥೆಯನ್ನು ಮುಂದುವರಿಸ್ತೀನಿ. ಮೊದಲು ಪಂಚಾಂಗವನ್ನು ಅಧ್ಯಯನ ಮಾಡಿ ಸಮಯವನ್ನು ಕೊಟ್ಬಿಡ್ತೀನಿ. ನಾಳೆ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತೌ ಮಾಘ ಮಾಸೆ ಶುಕ್ಲಪಕ್ಷೆ ಏಕಾದಶಾತಿಥೌ ಬೃಹಸ್ಪತಿ ವಾಸರೆ, ಅಂದರೆ ಗುರುವಾರ. ಮೃಗಶಿರ ನಕ್ಷತ್ರ ಐಂದ್ರಯೋಗೆ ಭದ್ರಾಕರಣೆ. ನಾಳೆ ದಿವಸ ಅಷ್ಟೊಂದು ಒಳ್ಳೆಯ, ಅಂದರೆ ಏನಾದರೂ ಶುಭ ಕಾರ್ಯಗಳನ್ನು ಮಾಡಲಿಕ್ಕಾಗಿರ್ಬೋದು, ಶುಭ ವಸ್ತುಗಳನ್ನ ಖರೀದಿ ಮಾಡಲಿಕ್ಕಾಗಿರ್ಬೋದು, ಅಷ್ಟೊಂದು ಒಳ್ಳೆಯದಲ್ಲ ಅಂತಲೇ ಹೇಳ್ತೇನೆ. ಇನ್ನು ನಾಳೆ ಬೆಳಗ್ಗೆ ನಮಗೆ ಏಕಾದಶಿ ತಿಥಿ ಇದ್ದರೂ ಸಹ ಮಧ್ಯಾಹ್ನ ಸಮಯದಲ್ಲಿ ನಮಗೆ ದ್ವಾದಶಿ ಕಾಲು ಹಾಕಿದೆಯಾ. ನಮಗೆ ಈ ಏಕಾದಶಿ ಆಚರಣೆಗೆ ಸೂರ್ಯೋದಯಕ್ಕೆ ಏಕಾದಶಿ ತಿಥಿ ಮಹತ್ವ ಅಂತ ಹೇಳ್ತೀವಿ. ಹೀಗಾಗಿ ನಾಳೆ ಏಕಾದಶಿ ತಿಥಿ ಪೂರ್ಣ ಇರೋದ್ರಿಂದ ನಾಳೆ ಏಕಾದಶಿ ಆಚರಣೆ ಅತ್ಯಂತ ಶ್ರೇಷ್ಠ ಅನ್ನಿಸ್ಕೊಳ್ತದೆ. ಮಧ್ಯಾಹ್ನ ಮೇಲೆ ನಮಗೆ ದ್ವಾದಶಿ ತಿಥಿ ಬರೋದ್ರಿಂದ ಯಾರು ಶ್ರಾದ್ದ ತಿಥಿ ಅಂತ ಹೇಳ್ತೀವಿ, ಮಧ್ಯಾಹ್ನ ಮೇಲೆ ಶ್ರಾದ್ದ ತಿಥಿ ಯಾವುದದ ಅಂತ ನೋಡ್ತೀವಲ್ಲ, ದ್ವಾದಶಿ ಶ್ರಾದ್ದವನ್ನು ಮಾಡೋರು ನಾಳೆನೇ ಮಾಡ್ತಾರೆ. ಇನ್ನು ನಾಳೆ ಅಷ್ಟೊಂದು ಒಳ್ಳೆಯದಲ್ಲ. ಏನಾದರೂ ವಿಶೇಷ ಶುಭ ವಸ್ತುಗಳನ್ನು ಖರೀದಿಗೆ, ಶುಭ ಕಾರ್ಯಗಳಿಗೂ ಒಳ್ಳೆಯದಲ್ಲ ಅಂತ ಹೇಳ್ತೀನಿ. ಇನ್ನು ಪೂಜೆಗೆ ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ತೀನಿ ಅನ್ನೋರಿಗೆ ಬೆಳಗ್ಗೆ 5:07ರಿಂದ 5:56, 57 ನಿಮಿಷದವರೆಗೂ ನಡೀತದೆ. ಇದು ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ ಅಂತ ಹೇಳ್ತೀವಿ. ಎರಡನೇ ಮುಹೂರ್ತ ಬೆಳಗ್ಗೆ 6:45ರಿಂದ 7:28. ಇದು ಬಹಳಷ್ಟು ಒಳ್ಳೆಯ ಮುಹೂರ್ತ, ಮಕರ ಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ಇನ್ನು ಇಷ್ಟು ಬೆಳಗ್ಗೆ ಆಗೋದಿಲ್ಲ ಅನ್ನೋರಿಗೆ 7:45ರಿಂದ 9:26.
ಇನ್ನು ಕೆಲವರು ಇಷ್ಟು ಬೆಳಗ್ಗೆ ಆಗೋದೇ ಇಲ್ಲ ಅನ್ನೋರಿಗೆ ಮಧ್ಯಾಹ್ನ ಸಮಯದಲ್ಲಿ ಕೂಡ ನಮಗೆ ಒಂದು ಮುಹೂರ್ತ ಪ್ರಾಪ್ತಿಯಾಗಲಿಕ್ಕತ್ತದ. 12 ಗಂಟೆ 50 ನಿಮಿಷದಿಂದ 1 ಗಂಟೆ 58 ನಿಮಿಷದವರೆಗೆ. ಇದು ಕೂಡ ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳ್ತೀನಿ ವೃಷಭ ಲಗ್ನದಲ್ಲಿ. ನಾಳೆ ದಿವಸ ಶುಭ ಕಾರ್ಯ ಮಾಡಲಿಕ್ಕೆ ಒಳ್ಳೆಯದಲ್ಲದೆ ಇದ್ದರೂ ಕೂಡ ಯಾವುದಾದ್ರೂ ಹೊಸ ನೇಮ ನಿತ್ಯ ಪೂಜೆ ಪುನಸ್ಕಾರಗಳನ್ನ ಹಿಡಿಯೋರಿಗೆ ಒಳ್ಳೆಯದು ಅಂತಲೇ ಹೇಳ್ತೇನೆ. ಯಾಕಂದರೆ ನಾಳೆ ಮೃಗಶಿರ ನಕ್ಷತ್ರ, ಐಂದ್ರ ಯೋಗ ಒಳ್ಳೆಯದ. ಪೂಜೆ ಪುನಸ್ಕಾರ ಹೊಸದನ್ನು ಹಿಡಿಲಿಕ್ಕೆ ಅಥವಾ ಕುಲದೇವರಿಗೆ ಹೋಗಲಿಕ್ಕೆ ನಾಳೆ ಬಹಳಷ್ಟು ಒಳ್ಳೆಯ ದಿನ ಅಂಥೇಳಿ. ಇನ್ನು ವಿಶೇಷವಾಗಿರುವಂಥ ಒಂದು ಕಥೆಯನ್ನು ಹೇಳ್ತೀನಿ. ಜೊತೆಗೆ ಯಾವ ರೀತಿ ಏಕಾದಶಿ ಆಚರಣೆಯನ್ನು ಮಾಡಬೇಕು ಅದನ್ನು ಸಹ ತಿಳಿಸ್ಕೊಡ್ತೀನಿ. ಪದ್ಮಪುರಾಣದಲ್ಲಿ ಬರುವ ಹಾಗೆ ಯುಧಿಷ್ಠಿರ ಕೇಳ್ತಾ ಇದ್ದಾನೆ ಶ್ರೀಕೃಷ್ಣ ದೇವರನ್ನು. ಸಾಧು ಕೃಷ್ಣ ತ್ವಯಾ ಪ್ರೋಕ್ತ ಆದಿದೇವ ಜಗತ್ಪತೆ ಸ್ವೇಜ ಅಂಡಜಾಷ್ಟೇವ ಉದ್ಬಿಜಾಶ್ಚ ಜರಾಯುಜಾಹ ಅಂಥೇಳಿ. ತೇಷಾಂ ಕರ್ತ ವಿಕರ್ತ ಚ ಪಾಲಕಾಹ ಕ್ಷಯಕಾರಕಃ ಮಾಘಸ್ಯ ಕೃಷ್ಣ ಪಕ್ಷೇತು ಷಟ್ತಿಲಾ ಕಥಿತಾ ತ್ವಯ. ಸೃಷ್ಟಿಕರ್ತನಾದಂಥ ಭಗವಂತನ ಅಪ್ಪಣೆ ಇಲ್ಲದೆ ಸೃಷ್ಟಿ ಸ್ಥಿತಿ ಹಾಗೂ ಸಂಹಾರಗಳು ಯಾವುದೂ ಕೂಡ ಇಲ್ಲಿ ನಡೆಯೋದಿಲ್ಲ ಅಂತ ಹೇಳಿ ಸೃಷ್ಟಿಕರ್ತನಾದಂಥ ಭಗವಂತನಿಗೆ ಯುಧಿಷ್ಠಿರ ಕೇಳ್ತಾ ಇದ್ದಾನೆ, ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ಯಾವ ಹೆಸರಿನಿಂದ ಕರೀತಾರೆ, ಅದರ ಮಹತ್ವ ಏನು ಅಂಥೇಳಿ. ಆಗ ಶ್ರೀಕೃಷ್ಣದೇವರು ಹೇಳ್ತಾ ಇದ್ದಾರೆ, ಮಾಘ ಶುಕ್ಲ ಏಕಾದಶಿಯನ್ನು ಜಯಾ ಏಕಾದಶಿ. ಈ ಜಯ ಏಕಾದಶಿ ಮಹತ್ವನೇ ಮನುಷ್ಯನಲ್ಲಿರುವಂಥ ಪಿಶಾಚತ್ವವನ್ನು ಕಳೀತದ. ಎಷ್ಟೋ ಜನರು ಮಾನವ ರೂಪದಲ್ಲಿದ್ದರೂ ಕೂಡ ಪಿಶಾಚತ್ವ ರೀತಿಯಲ್ಲಿ ವರ್ತಿಸ್ತಾರೆ. ಕೆಲವೊಬ್ಬರು ನೋಡ್ತಿರ್ಬೋದು, ಹೆಂಡತಿಯನ್ನು ಹೆಂಗೆ ಬೇಕಾದಂಗೆ ಹೊಡಿತಿರ್ತಾರೆ. ಕೆಲವರು ಹೆಂಡತಿಯರು ಕೂಡ ಗಂಡನನ್ನು ಹೊಡಿತಿರ್ತಾರೆ. ಮನುಷ್ಯನ ರೂಪದಲ್ಲಿರುವಂಥ ಪಿಶಾಚಗಳು ಅಂತಲೇ ಹೇಳ್ತೇವೆ. ಯಾಕಂದರೆ ಮನುಷ್ಯತ್ವ ಇಲ್ಲದಂಥ ಮನುಷ್ಯರಿಗೆ ಅವರು ಮನುಷ್ಯ ರೂಪದ ಪಿಶಾಚಿಗಳು ಅಂತಲೇ. ಒಬ್ಬ ಮನುಷ್ಯನಾಗಿ ಹುಟ್ಟಿದ ಮೇಲೆ ಆತನಿಗೆ ಅಂತಃಕರಣ, ಪ್ರೀತಿ, ವಿಶ್ವಾಸ ಇಲ್ಲ ಅಂದಮೇಲೆ ಆತ ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಯಾರು ಈ ಕ್ರೂರ ಕಾರ್ಯಗಳನ್ನು ಮಾಡ್ತಾರೋ ಅವರು ಮನುಷ್ಯನ ರೂಪದ ಪಿಶಾಚಿಗಳಂತಲೇ ಹೇಳ್ತೇವೆ. ಅಂತಹ ಮನುಷ್ಯರನ್ನು ಕೂಡ ನಾವು ಬದಲಿಸುವಂಥ ಶಕ್ತಿ ಭಗವಂತನಿಗದ. ಅಂತಹ ಭಗವಂತನ ಮೊರೆ ಹೋದಾಗ ಮಾತ್ರ ನಾವು ಆ ಮನುಷ್ಯನ ಕೂಡ ಬದಲಿಸ್ಲಿಕ್ಕೆ ಸಾಧ್ಯ ಅದ ಅಂತ ಹೇಳಿ. ಮೊನ್ನೆ ಯಾರೋ ಕಮೆಂಟ್ಸ್ ಹಾಕಿದ್ರು, ನನ್ನ ಮಗಳು ಬಹಳಷ್ಟು ಮಂಡಿದ್ದಾಳೆ, ಏನು ಮಾಡಬೇಕು ಅಂಥೇಳಿ. ಹೋದ ವರ್ಷ ಹಾಕಿದವರು ಅವರು, ಈ ವರ್ಷ ಅವರು ನಾ ಹೇಳ್ತಾ ಇರುವಂಥ ಕೆಲವು ಶ್ಲೋಕಗಳಿಂದ ನನ್ನ ಮಗಳು ಬಹಳಷ್ಟು ಬದಲಾವಣೆ ಆಗ್ಯದ, ಮಗಳಲ್ಲಿ ವಿಪರೀತ ಬದಲಾವಣೆ ಕಾಣ್ತಾ ಇದೆ ಅಂಥೇಳಿ ಕಮೆಂಟ್ಸ್ ಕೂಡ ಹಾಕಿದ್ರು ಮೊನ್ನೆ. ಹೀಗಾಗಿ ನಮ್ಮಲ್ಲಿ ಇಂತಹ ಎಲ್ಲವನ್ನ ಕಳೆಯುವಂಥ ಶಕ್ತಿ ಭಗವಂತನಲ್ಲಿ ಆತನಿಗೆ ನಾವು ಸರಿಯಾದ ರೀತಿಯಲ್ಲಿ ನಡ್ಕೊಂಡಾಗ ಮಾತ್ರ ಫಲವೂ ಕೂಡ ಅದರಂತೆ ದೊರೀತದೆ. ಅದಕ್ಕಾಗಿ ಈ ಏಕಾದಶಿ ಈ ಕಲಿಯುಗದಲ್ಲಿ ಬಹಳಷ್ಟು ಮಹತ್ವವನ್ನು ಕೊಡುವಂಥದ್ದು. ನಾಳೆ ಜಯಾ ಏಕಾದಶಿ. ಕೃಷ್ಣದೇವರು ಕಥೆಯನ್ನು ಹೇಳ್ತಾ ಇದ್ದಾರೆ. ಕಥೆಯನ್ನು ಹೇಳ್ತೀನಿ ಕೇಳ್ರಿ. ಹಿಂದೆ ಒಂದು ಸಲ ಇಂದ್ರನ ಆಸ್ಥಾನದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಏರ್ಪಡಿಸ್ತಾನೆ. ಅಲ್ಲಿ ಎಲ್ಲ ರೀತಿಯ ಸಂಗೀತಗಾರರು ಬರಬೇಕು, ನೃತ್ಯ ಮಾಡಲಿಕ್ಕೆ ಅಪ್ಸರಾಗಣಗಳು ಬರಬೇಕು, ಹಾಡನ್ನು ಹಾಡಲಿಕ್ಕೆ ಗಂಧರ್ವರು, ಈ ರೀತಿಯಾಗಿ ಎಲ್ಲ ಗಣಗಳನ್ನು ಅಲ್ಲಿಗೆ ಆಹ್ವಾನಿಸ್ತಾನೆ. ಆತ ಅಂದ್ಕೊಂಡಂತೆ ಎಲ್ಲ ರೀತಿ ಸುರಳಿತವಾಗಿ ನಡೀತಾ ಇರುವಂಥ ಸಂದರ್ಭದಲ್ಲಿ ಚಿತ್ರಸೇನನ ಮೊಮ್ಮಗನಾದಂಥ ಮಾಲ್ಯವಾನ್ ಅನ್ನುವಂಥ ಒಬ್ಬ ಗಂಧರ್ವ ಅತ್ಯಂತ ಸುಂದರವಾಗಿ ಹಾಡ್ತಿರ್ತಾನೆ. ಈ ರೀತಿ ಹಾಡ್ತಾ ಇರುವಂಥ ಸಂದರ್ಭದಲ್ಲಿ ಅಲ್ಲಿಗೆ ಬಂದಂಥ ಒಂದು ಅಪ್ಸರೆ ಹೆಣ್ಣು ಮಗಳನ್ನು ನೋಡಿ ಆತ ಮೋಹಗೊಂಡು ಬಿಡ್ತಾನೆ. ಆಕೆಯೂ ಕೂಡ ಆತನಲ್ಲಿ ಅನುರಕ್ತಳಾಗ್ತಾಳೆ. ಹೀಗಿರಬೇಕಾದ್ರೆ ಆಕೆ ನೃತ್ಯವನ್ನು ಮಾಡ್ತಾ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಆಕೆಯ ಹೆಚ್ಚು ಲಕ್ಷ್ಯ ಆ ಮಾಲ್ಯವಾನ್ ಕಡೆ ಹೋಗ್ತದೆ. ಹೀಗಾಗಿ ಆಕೆ ತಾಳವನ್ನು ತಪ್ಪಿಬಿಡ್ತಾಳೆ. ಆತ ಹಾಡ್ತಾ ಹಾಡ್ತಾ ಇರುವಂಥ ಸಂದರ್ಭದಲ್ಲಿ ಆಕೆಯನ್ನು ನೋಡ್ತಾ ನೋಡ್ತಾ ಕೊನೆಗೆ ಆತ ನಾನು ಏನು ಹಾಡ್ತಾ ಇದ್ದೀನಿ ಅನ್ನೋದು ಮರೆತು ತಾಳ ರಾಗ ಈ ರೀತಿಯಾಗಿ ತಪ್ಪಿ ಹೋಗ್ಬಿಡ್ತದೆ. ಆಗ ಇಂದ್ರನಿಗೆ ಬಹಳಷ್ಟು ಸಿಟ್ಟು ಬರ್ತದೆ. ಬಂದಂಥ ಇಂದ್ರ ಇಬ್ಬರಿಗೂ ಕೂಡ ಶಾಪವನ್ನು ಕೊಡ್ತಾನೆ. ನೀವಿಬ್ಬರೂ ಕೂಡ ಮದುವೆಯಾಗ್ರಿ, ನಂತರ ಪಿಶಾಚಿ ಜನ್ಮ ನಿಮ್ಮಿಬ್ಬರಿಗೂ ಬರಲಿ ಅಂಥೇಳಿ ಶಾಪವನ್ನು ಕೊಟ್ಬಿಡ್ತಾನೆ. ಆಗ ಇಂದ್ರನ ಶಾಪದಿಂದ ಪಿಶಾಚತ್ವವನ್ನು ಪಡೆದಂಥ ಅವರಿಬ್ಬರು ಭೂಲೋಕದ ಕಾಡು ಬೆಟ್ಟಗಳಲ್ಲಿ ಅಲ್ದಾಡಲಿಕ್ಕೆ ಶುರು ಮಾಡಿಬಿಡ್ತಾರೆ. ನಾನಾ ರೀತಿಯಿಂದ ತೊಂದರೆಗೆ ಒಳಗಾದಂಥ ಅವರು ನಾವು ಎಂತಹ ಕರ್ಮವನ್ನು ಪಡ್ಕೊಂಡ್ವಿ ಅಂಥೇಳಿ ಬಹಳಷ್ಟು ದುಃಖವನ್ನು ಪಡ್ತಾ ಇರುವಂಥ ಸಂದರ್ಭದಲ್ಲಿ ಅಲ್ಲಿ ಋಷಿ ಆಶ್ರಮ ಇರ್ತದೆ. ಕೆಲವು ಋಷಿಗಳು ತಪಸ್ಸನ್ನು ಮಾಡ್ತಾಯಿದ್ರೆ ಇನ್ನು ಕೆಲವು ಋಷಿಗಳು ಹೋಮ ಹವನ ಪೂಜೆ ಪುನಸ್ಕಾರಗಳಲ್ಲಿ ನಿರತರಾಗಿರ್ತಾರೆ. ಆಗ ಅವರಿಗೆ ಬಹಳಷ್ಟು ದುಃಖ ಆಗ್ತದೆ. ಯಾಕಂದರೆ ಪಿಶಾಚದಿಂದ ಮುಕ್ತಿಯನ್ನು ನಾವು ಹೆಂಗೆ ಪಡಿಬೇಕು ಅಂಥೇಳಿ ಎಷ್ಟೋ ವರ್ಷಗಳ ಕಾಲ ಅವರು ಅದೇ ರೀತಿಯಾಗಿ ತಿರುಗಾಡಿ ತಿರುಗಾಡಿ ಕೊನೆಗೆ ಅಲ್ಲಿ ಒಂದು ಆಶ್ರಮಕ್ಕೆ ಬರ್ತಾರೆ. ಬಂದಂಥ ಋಷಿಗಳ ಆಶ್ರಮಕ್ಕೆ ಅಲ್ಲಿ ಹೋಮ ಹವನ ನಡೀತಿರ್ತದೆ. ಆಗ ಆ ಋಷಿಗಳಿಗೆ ಅರ್ಥ ಆಗ್ತದೆ ಇವರಿಗೆ ಶಾಪದಿಂದ ಈ ರೀತಿ ಆಗ್ಯದ ಅಂಥೇಳಿ. ಅದಕ್ಕಾಗಿ ಆ ದಿನ ಜಯ ಏಕಾದಶಿ ಆಗಿರ್ತದೆ. ಅಲೆದು ಅಲೆದು ಏನು ತಿನ್ಲಿಕ್ಕೆ ಸಿಗದೆ, ಕುಡಿಲಿಕ್ಕೆ ಒಂದು ಹನಿ ನೀರನ್ನು ಕುಡಿಲಿಕ್ಕೂ ಸಿಗಲಾರ್ದೆ ಅಲ್ದು ಅಲ್ದು ಸುಸ್ತಾಗಿ ರಾತ್ರಿ ಸಮಯದಲ್ಲಿ ಅವರು ಆ ಒಂದು ಆಶ್ರಮದ ಹತ್ರ ಬಂದಿರ್ತಾರೆ. ಏಕಾದಶಿ ದಿವಸ ಪೂರ್ಣ ಉಪವಾಸ ಮಾಡಿ ಅಲ್ಲಿ ನಡೀತಾ ಇರುವಂಥ ಪೂಜೆ ಪುನಸ್ಕಾರವನ್ನು ನೋಡ್ತಾರೆ.
ರಾತ್ರಿ ಇಡೀ ಅವ್ರಿಗೆ ನಿದ್ದೆನೇ ಬರುವುದಿಲ್ಲ. ಯಾಕಂದರೆ ಉಪವಾಸವನ್ನು ಮಾಡಿದಂಥ ಮನುಷ್ಯನಿಗೆ ಯಾವ ರೀತಿ ನಿದ್ದೆ ಬರುವುದಿಲ್ಲೋ ಅದೇ ರೀತಿಯಾಗಿ ಪಿಶಾಚತ್ವದಲ್ಲಿರುವಂಥ ಆ ಇಬ್ಬರಿಗೂ ಹಸುವಿನಿಂದ ನರಳಲಿಕ್ಕೆ ಶುರು ಮಾಡಿ ರಾತ್ರಿ ಇಡೀ ಏನೂ ತಿನ್ನೋದಿಲ್ಲ. ಏನೂ ತಿನ್ನದೆ ಆ ಏಕಾದಶಿಯನ್ನು ನಿರಾಹಾರವಾಗಿ ಆಚರಣೆಯನ್ನು ಮಾಡಿ ಅಲ್ಲಿ ಏನು ನಡೀತಿರ್ತದಲ್ಲ ಪೂಜೆ ಪುನಸ್ಕಾರ ಹೋಮ ಹವನ ಆ ಎಲ್ಲವನ್ನು ಬರೀ ನೋಡಿದ್ರಿಂದಲೇ ಕೇಳಿದ್ರಿಂದಲೇ, ನಾ ಎಷ್ಟೋ ಸಲ ಹೇಳ್ತಿರ್ತೀನಿ, ನಿಮ್ಮ ಪೂಜೆಯನ್ನು ಮಾಡಲಿಕ್ಕೆ ಆಗದೇ ಇದ್ದರೂ ಕೂಡ ಎಲ್ಲಿ ಪೂಜೆ ಮಾಡ್ತಿರ್ತಾರೋ ಅಲ್ಲಿ ಹೋಗಿ ನೋಡಿದರೂ ಕೂಡ ಎಷ್ಟೋ ಪುಣ್ಯ ಬರ್ತದೆ. ಆ ರೀತಿಯಾಗಿ ಅಲ್ಲಿ ಏನು ನಡೀತಾ ಇರುವಂಥ ಪೂಜೆ ಪುನಸ್ಕಾರವನ್ನು ನೋಡಿದವರಂಥವರ ಅದರಿಂದ ಭಗವಂತನಿಗೆ ಅವ್ರ ಮೇಲೆ ಕರುಣೆ ಬರ್ತದೆ. ಆಗ ಆ ಪಿಶಾಚತ್ವದಿಂದ ಅವ್ರಿಗೆ ಮೋಕ್ಷವನ್ನು ಕೊಡ್ತಾನೆ. ಈ ರೀತಿಯಾಗಿ ಮೋಕ್ಷವನ್ನು ಪಡೆದಂಥ ಅವರಿಬ್ಬರು ಗಂಧರ್ವರು ಮತ್ತು ಅಪ್ಸರೆ ಮತ್ತೆ ಮರಳಿ ಇಂದ್ರನ ಸಭೆಗೆ ಬರ್ತಾರೆ. ಬಂದಂಥ ಅವರನ್ನು ನೋಡಿದಂಥ ಇಂದ್ರ, ಯಾವ ರೀತಿ ಮೋಕ್ಷವನ್ನು ಪಡೆದ್ರಿ ನೀವು ಪಿಶಾಚತ್ವದಿಂದ ಅಂತ ಕೇಳಿದಾಗ ಎಲ್ಲ ವೃತ್ತಾಂತವನ್ನು ಹೇಳಿ ಜಯಾ ಏಕಾದಶಿ ಆಚರಣೆ ಅತ್ಯಂತ ಮಹತ್ವವನ್ನು ಪಡೀತದ. ಈ ಏಕಾದಶಿ ಮಾಡೋದ್ರಿಂದ ಮನುಷ್ಯನಲ್ಲಿರುವಂಥ ಪಿಶಾಚತ್ವ ಕೂಡ ಹೊರಟೋಗ್ತದ. ಅದಕ್ಕಾಗಿ ಈ ರೀತಿಯಾಗಿ ಏಕಾದಶಿಯನ್ನು ಆಚರಣೆ ಭೂಲೋಕದಲ್ಲಿ ಪ್ರಸಿದ್ಧಿಯನ್ನು ಹೊಂತು. ಈ ಏಕಾದಶಿ ದಿವಸ ಯಥಾಶಕ್ತಿ ಉಪವಾಸವನ್ನು ನಾಳೆ ದಿವಸ ಮಾಡಿರಿ. ಈಗಾಗಲೇ ನಾನು ನಿಮಗೆ ಏಕಾದಶಿ 3 ದಿವಸದ ವ್ರತ ಅಂತ ಹೇಳ್ಕೊಟ್ಟೀನಿ. ದಶಮಿ, ಏಕಾದಶಿ, ದ್ವಾದಶಿ. ಮಾರನೇ ದಿವಸ ದ್ವಾದಶಿ ಭೀಮದ್ವಾದಶಿ ಅಂತ ಹೇಳ್ತೀವಿ. ಅದು ಕೂಡ ಒಂದು ಬಹಳಷ್ಟು ಮಹತ್ವದ. ಸಮಯ ಸಿಕ್ಕರೆ ಖಂಡಿತವಾಗಿಯೂ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಂತ. ಈಗ ಈ ಏಕಾದಶಿಯನ್ನು ನಾವು ದಶಮಿ ದಿವಸ ಏಕಭುಕ್ತ್ವ ಅಂತ ಹೇಳ್ತೀವಿ. ಅಂದರೆ ಒಂದೇ ಊಟ ಮಾಡಬೇಕು, ರಾತ್ರಿ ಏನಾದರೂ ತಿನಿಸು ತಿನ್ನಬೇಕು, ತಿಂಡಿ ತಿಂದ್ರೆ ನಡೀತದ. ಏಕಾದಶಿ ಯಥಾಶಕ್ತಿ ಉಪವಾಸ, 10 ಶಂಖಚಕ್ರಗಳನ್ನ ಹಾಕಿ ಭಗವಂತನ ಆರಾಧನೆಯನ್ನು ಮಾಡಬೇಕು. ಆ ದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನವನ್ನು ಮಾಡಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಭಗವಂತನಿಗೆ ಪೂಜೆಯನ್ನು ಮಾಡಬೇಕು. ಯಥಾಶಕ್ತಿ 108 ನಾಮಗಳಿಂದ ತುಳಸಿಯನ್ನು ಇರಿಸಬೇಕು. ಈ ಮಾಘ ಮಾಸದ ದ್ವಾದಶಿ ದಿವಸ ಉದಕ ಕುಂಭದಾನ ಅಂತ ಹೇಳ್ತೀವಿ. ದಾನವನ್ನು ಮಾಡೋದ್ರಿಂದ ಎಷ್ಟೋ ದಾರಿದ್ರ್ಯಗಳು ದೂರ ಆಗ್ತದೆ, ಕೈ ಹಿಡಿದ ಕೆಲಸಗಳಿಗೆಲ್ಲ ಯಶಸ್ಸು ದೊರೀತದ. ಛತ್ರಿಯನ್ನು ದಾನವಾಗಿ ಕೊಡ್ಬೋದು, ಅಥವಾ ಕಾಲ್ಮಡಿ ಅಂತ ಹೇಳ್ತೀವಿ, ಅಂದರೆ ಚಪ್ಪಲಿಯನ್ನು ದಾನವಾಗಿ ಕೊಟ್ಟರು ಕೂಡ ಅತ್ಯಂತ ಶ್ರೇಷ್ಠ ಅನ್ನಿಸ್ಕೊಳ್ತದೆ. ಎಳ್ಳನ್ನು ದಾನವಾಗಿ ಕೊಡ್ಬೋದು, ಕರಿ ಎಳ್ಳು ಕೊಡ್ಬೋದು ಅಥವಾ ಬಿಳಿ ಎಳ್ಳು ಕೊಡ್ಬೋದು. ಈ ರೀತಿಯಾಗಿ ಏಕಾದಶಿ ವ್ರತವನ್ನು ಆಚರಣೆ ಮಾಡೋದ್ರಿಂದ ಬ್ರಹ್ಮಹತ್ಯಾ ದೋಷ ಕೂಡ ಪರಿಹಾರ ಆಗ್ತದಂತ. ತಿಳಿದು ತಿಳಿಯದೆ ಮಾಡಿದಂಥ ಎಲ್ಲ ಪಾಪಗಳನ್ನ ಕಳೆಯುವಂಥ ಶಕ್ತಿ ಈ ಜಯ ಏಕಾದಶಿಗದ. ಸರಳವಾಗಿ ಸಂಕಲ್ಪದ ಹೇಳ್ಕೊಡ್ತೀನಿ. ನಾಳೆ ದಿವಸ ವಿಶೇಷವಾಗಿ ಏಕಾದಶಿ ತಿಥಿ, ಗುರುವಾರ, ಮೃಗಶಿರ ನಕ್ಷತ್ರ, ಐಂದ್ರಯೋಗ, ಭದ್ರಾಕರಣ, ಈ ರೀತಿಯಾಗಿ ಸಂಕಲ್ಪವನ್ನು ಮಾಡಬೇಕಾದ್ರೆ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಸಹ ಪರಿವಾರಾಣಾಂ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಸಮಸ್ತ ದುರಿತೋಪಶಾಂತ್ಯರ್ಥಂ ಸಮಸ್ತ ಸನ್ಮಂಗಳವಾಪ್ತ್ಯರ್ಥಂ ಸಮಸ್ತಾಭ್ಯುದಯಾರ್ಥಂಚ ಶ್ರೀ ಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ಮಾಘ ಮಾಸ ಜಯಾ ಏಕಾದಶಿ ನಿಮಿತ್ತ ಲಕ್ಷ್ಮೀ ಸಹಿತ ನಾರಾಯಣ ಮುದ್ದೇಶ ವ್ರತಮಹಂ ಕರಿಷ್ಯೆ ಅಂಥೇಳಿ ಸಂಕಲ್ಪ ಮಾಡ್ಕೋಬೇಕು. ಕೈಯಲ್ಲಿ ಅಕ್ಷತೆ ಒಂದು ಹೂವನ್ನು ಇಟ್ಕೊಂಡು ಬಿಟ್ಕೊಂಡು ನಂತರ ಗಣಪತಿ ಸ್ಮರಣೆಯನ್ನು ಮಾಡಬೇಕು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯಸಮಪ್ರಭಾ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂಥೇಳಿ ಗಣಪತಿಯನ್ನು ಸ್ಮರಣೆಯನ್ನು ಮಾಡಿಕೊಂಡು ನಂತರ ಪ್ರತಿ ಸಲ ಹೇಳಿದ ಹಾಗೆ ಲಕ್ಷ್ಮೀ ಸಹಿತ ನಾರಾಯಣ ದೇವತಾಭ್ಯ ನಮಃ ಆವಾಹನಾರ್ಥೆ ಅಕ್ಷಾಂ ಸಮರ್ಪಯಾಮಿ ಆಸನಾರ್ಥೆ ಈ ರೀತಿಯಾಗಿ ಎಲ್ಲ ಪೂಜೆಯನ್ನು ಮಾಡಿ 20 + 2 ಗೆಜ್ಜೆ ವಸ್ತ್ರವನ್ನು ಇರಿಸಬೇಕು. ನೀವು ಕೃಷ್ಣನ ಮೂರ್ತಿ ಇಟ್ಕೊಳ್ಬೋದು ಅಥವಾ ವಿಷ್ಣುವಿನ ಯಾವುದೇ ದೇವತಾ ಫೋಟೋ ಇದ್ದರೂ ಇಟ್ಕೊಳ್ಬೋದು. ಜೊತೆಗೆ 10 ಶಂಖ 10 ಚಕ್ರಗಳನ್ನು ಹಾಕ್ರಿ ನಾಳೆ ದಿವಸ. ಜಾಗ ಇದ್ದರೆ ಹಾಕ್ರಿ, ಇಲ್ಲ ಅಂತಂದರೆ ದಶಾವತಾರ ಸ್ಮರಣೆಯನ್ನು ಮಾಡ್ತಾ ಒಂದು ಶಂಖ ಒಂದು ಚಕ್ರವನ್ನು ಕೂಡ ನೀವು ಹಾಕ್ಬೋದು. ಮಧ್ಯದಲ್ಲಿ ಪದ್ಮವನ್ನು ಹಾಕಿ ಭಗವಂತನ ಪೂಜೆಯನ್ನು ಗೆಜ್ಜೆ ವಸ್ತ್ರ ಹೂವು ಎಲ್ಲ ಇರಿಸಿ ಪೂಜೆಯನ್ನು ಮಾಡ್ಬೋದು. ತುಳಸಿ ಅಷ್ಟೋತ್ತರ, ವಿಷ್ಣುವಿನ ಅಷ್ಟೋತ್ತರ ನಾಮಗಳನ್ನ ಹಾಕಿರ್ತೀನಿ ವಿಡಿಯೋ ಕೆಳಗೆ, ಹೇಳ್ತಾ ನಾವೊಂದು ತುಳಸಿ ಸಹ ಇರಿಸ್ಬೋದು. ಇನ್ನು ಜಯ ಏಕಾದಶಿ ದಿವಸ ಒಂದು ವಿಶೇಷವಾಗಿರುವಂಥ ಶ್ಲೋಕ ಅದ. ನಮಗೆ ಸಮಯ ಸಿಕ್ಕರೆ ಖಂಡಿತವಾಗಿಯೂ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.